ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಅಂದ್ರೆ ಎರಡನೇ ದಿನದ ಕಾರ್ಯಾಗಾರ ನೆರವೇರ್ತಾ ಇದೆ. ಈ ಎರಡನೇ ದಿನದ ಕಾರ್ಯಾಗಾರಕ್ಕೆ ಇಂದು ಎರಡನೇ ದಿನದಂದು ಯಾವ ಒಂದು ಪ್ರೋಗ್ರಾಮ್ ಅನ್ನ ಹಾಕೊಂಡಿದ್ದೀರಿ ನೀವು?
ನಾವು ಇವತ್ತು ಎರಡನೇ ದಿನ ಕಾರ್ಯಾಗಾರದಲ್ಲಿ ನಮ್ಮ ಮಕ್ಕಳಿಗೆ ಯಾವ ರೀತಿ ಸಾಫ್ಟ್ವೇರ್ ಯೂಸ್ ಮಾಡ್ಕೊಂಡು ಮಿನಿ piano ವನ್ನ ತಯಾರು ಮಾಡ್ಬೇಕು ಅನ್ನೋ ಒಂದು ಆಕ್ಟಿವಿಟಿಯನ್ನ ಹಾಕೊಂಡಿದ್ದೇವ್ರಿ ಸರ್. ಈ ಆಕ್ಟಿವಿಟಿಯಲ್ಲಿ ನಾವು
ಮೇಡಮ್, ಇದು Mini piano ಅಂದ್ರೆ ಒಂದ್ ರೀತಿ ಹಾರ್ಮೋನಿಯಂ.
ಹಾರ್ಮೋನಿಯಂ ಟೈಪ್ ಸೌಂಡ್ ಮಾಡ್ತದಲ್ರಿ ಸರ್. ಕೀ ಯೂಸ್ ಮಾಡ್ಕೊಂಡು ಸೌಂಡ್ ಅನ್ನ ಪ್ರೊಡ್ಯೂಸ್ ಮಾಡೋದು ಸರ್. ಸೊ ಈ ಒಂದು ಆಕ್ಟಿವಿಟಿ ಒಳಗ್ ನಾವು ಪ್ರೋಗ್ರಾಮ್ ನಾವು ಆರ್ಡಿನೋ ಒಂದು ಚಿಪ್ ಅನ್ನ ಯೂಸ್ ಮಾಡ್ಕೊಂಡು ಪ್ರೋಗ್ರಾಮ್ ಸೆಟ್ ಮಾಡ್ಕೊಂಡು ಆ ಪ್ರೋಗ್ರಾಮ್ ನಿಂದ ಇದಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಿ ಆಮೇಲೆ ಇಲ್ಲಿ ಆ ಪ್ರೋಗ್ರಾಮ್ ಅನ್ನ ಸೆಟಪ್ ಮಾಡಿ ನಾವು ಇಲ್ಲಿ ಮಕ್ಕಳಿಗೆ ಏನ್ ಮಾಡ್ತೀವಿ ಅಂದ್ರೆ ರೀ, ಅವರು ಯಾವ ರೀತಿ ಬೇಕೋ ಆ ರೀತಿ ಸೌಂಡ್ ಅನ್ನ ಅವರು ಕ್ರಿಯೇಟ್ ಮಾಡ್ಬೋದು ಸರ್. ಇಲ್ಲಿ
ಬಟ್ ಮೇಡಮ್, ಇದೇ ಏನ್ರಿ ಇದಕ್ಕೆ ಏನಂತೀರಿ?
ಇದು ಆರ್ಡಿನೋ ಯುನೋ ಚಿಪ್ ಅಂತ ಕರಿತೀವ್ರಿ ಸರ್. ನಾವ್ ಏನೇ ಪ್ರೋಗ್ರಾಮ್ ಮಾಡಿದ್ರು ಟ್ರಾನ್ಸ್ಪೋರ್ಟ್ ಮಾಡೋದು ಈ ಚಿಪ್ಪಿಗೆ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವ್ರಿ ಸರ್.
ಅನಂತರ ಇದು ಎರಡನೇದ್ದು ಮೇಡಮ್, ವೈಟ್ ಇದೆ.
ಇದನ್ನ ನಾವು ಬ್ರೆಡ್ ಬೋರ್ಡ್ ಅಂತ ಕರಿತೀವ್ರಿ ಸರ್. ಈ ಬ್ರೆಡ್ ಬೋರ್ಡ್ ಯಾಕಂದ್ರೆ ಇದು ನೋಡಕ್ಕೆ ಸೇಮ್ ಬ್ರೆಡ್ ತರ ಇರೋದ್ರಿಂದ ಇದನ್ನ ಬ್ರೆಡ್ ಬೋರ್ಡ್ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಇಲ್ಲಿರುವೆಲ್ಲ ವೈರ್ಸ್ ಗಳು ಸರ್. ಇಲ್ಲಿ ಆಮೇಲೆ ಇವು ಮಿನಿ ಬಟನ್ಸ್ ಗಳನ್ನ ಯೂಸ್ ಮಾಡೀವಿ ನಾವು ಇಲ್ಲಿ piano ಮಾಡ್ಬೇಕಂತ ಹೇಳಿ. ಸೊ ಈ ಎಲ್ಲಾ ವೈರ್ಸ್ ಗಳನ್ನ ಏನ್ ಮಾಡೀವಿ ಅಂದ್ರ ಕನೆಕ್ಟ್ ಮಾಡೀವ್ರಿ. ಈ ಮ್ಯಾನುವಲ್ ಪ್ರಕಾರ ಇದನ್ನ ನಾವ್ ಏನ್ ಮಾಡೀವಿ ಅಂದ್ರೆ ಕನೆಕ್ಟ್ ಮಾಡೀವ್ರಿ. ಇದನ್ನ ಕನೆಕ್ಟ್ ಮಾಡಿ ನಾವು ಈಗ ಇಲ್ಲಿ ಸೌಂಡ್ ಅನ್ನ ಪ್ರೊಡ್ಯೂಸ್ ಆಗುತ್ತೆ ಸರ್.
ಬಟ್ ಮೇಡಮ್, ಇದು ಮ್ಯಾನ್ಯುವಲ್ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಏನಾದ್ರು ಹೇಳಬಹುದಾ ತಾವು?
ಈ ಮ್ಯಾನ್ಯುವಲ್ ನಾವು ಮಕ್ಕಳಿಗೋಸ್ಕರ ಇದನ್ನ ಏನ್ ಮಾಡ್ಯಾರ್ರಿ ಅಂತ ಕೇಳಿದ್ರೆ ತಯಾರ್ ಮಾಡಿದ್ದಾರೆ ಸರ್. ಈ ಮ್ಯಾನ್ಯುವಲ್ ಅಲ್ಲಿ ಮಕ್ಕಳಿಗೋಸ್ಕರ ತಯಾರ್ ಇದು. ಇವತ್ತು ಕೂಡ ಇವ್ರು ವರ್ಕ್ಶಾಪ್ ನಲ್ಲಿ ಕೂಡ ಇವರೇ ಬೈ ಹ್ಯಾಂಡ್ ಮಾಡ್ಬೋದು. ಪ್ಲಸ್ ಮನೆಯಲ್ಲಿ ಕೂಡ ಹೋಗಿ ಇದನ್ನ ಇವ್ರು ನೋಡಿ ಇದೆಲ್ಲಾ ಪ್ರೋಗ್ರಾಮ್ ಗಳನ್ನ ಮಾಡ್ಬೋದು.
ಬಟ್ ಇದು ಮೇಡಮ್ ಅವರು, ಇದು ನಮ್ಮ ಪ್ರೇಕ್ಷಕರಿಗೆ ಈ ಒಂದು ಮ್ಯಾನ್ಯುವಲ್ ಅನ್ನುವಂಥದ್ದು ಅದರ ಪ್ರಕಾರ ನೀವು ಜೋಡಿಸ್ತಾ ಇದ್ರಿ.
ಇಲ್ಲಿ ಎಲ್ಲಾ ಮ್ಯಾನ್ಯುವಲ್ ಒಳಗ್ ಸೆಟ್ ಕೊಟ್ಟಿರ್ತಾರೆ ಸರ್. ಇದನ್ನ ತಗೊಂಡ್ ನಾವೆಲ್ಲ ಕನೆಕ್ಟ್ ಮಾಡ್ಬೇಕು. ಯಾವ್ಯಾವ ಪ್ಲೇಸ್ ಅಲ್ಲಿ ಯಾವ ರೀತಿ ಕನೆಕ್ಟ್ ಮಾಡ್ಬೇಕಂತ ಕನೆಕ್ಟ್ ಮಾಡ್ಬೇಕು. ನಂತರ ಈ ಒಂದು ಪ್ರೋಗ್ರಾಮ್ ಇರುತ್ತೆ ಸರ್. ಇವ್ರದ್ದೊಂದು ಇಲ್ಲಿ ಆಪ್ ಇರುತ್ತೆ. ಈ ಆಪ್ ಒಳಗ್ ಆರ್ಡಿನೋ ಆಪ್ ಅಂತ ಹೇಳಿ ಈ ಆಪ್ ಒಳಗ್ ನಾವು ಈ ಪ್ರೋಗ್ರಾಮ್ ಅನ್ನ ಸೆಟಪ್ ಮಾಡ್ಬೇಕ್ರಿ, ಟೈಪ್ ಮಾಡ್ಬೇಕು. ಇಲ್ಲಿ ನಮ್ಮ ವಿದ್ಯಾರ್ಥಿನೇ ಇಲ್ಲಿವರೆಗೂ ಇದನ್ನ ಟೈಪ್ ಮಾಡ್ದ.
ಸರಿ ಮೇಡಮ್, ಇವೆಲ್ಲ ನಾವು ಪರ್ಚೇಸ್ ಮಾಡಿದ್ರೆ ಸಿಗ್ತಾವ ಇವು?
ಹಾ, ಸಿಗುತ್ತೇವೆ ಸರ್, ಸಿಗ್ತವೆ. ಆದ್ರ
ಈ ಒಂದು ವಸ್ತು ಆಗ್ಲಿ ಅಥವಾ ಇದು ಆಗ್ಲಿ.
ಹಾ, ಸಿಗುತ್ತೆ ಸರ್. ಆನ್ಲೈನ್ ಒಳಗ್ ನೀವು ಪರ್ಚೇಸ್ ಮಾಡಿದ್ರು ಸಿಗುತ್ತೆ. ಆಮೇಲೆ ಯಾಕಂದ್ರೆ ಹಾರ್ಡ್ವೇರ್ ಶಾಪ್ ಒಳಗ್ ಹೋದ್ರು ಸಿಗುತ್ತೆ.
ಬಟ್ ಈ ಮ್ಯಾನ್ಯುವಲ್ ಮೇಡಮ್, ಮ್ಯಾನ್ಯುವಲ್ ಬೇಕು.
ಮ್ಯಾನುವಲ್ ಸಿಗೋದಿಲ್ಲ ಸರ್. ಮ್ಯಾನುವಲ್ ನಮ್ಮ ಲೆಕ್ಚರರ್ ಬಂದ್ರ ಆ ಲೆಕ್ಚರರ್ ಅವ್ರ ಓನ್ ತಮ್ಮ ಹ್ಯಾಂಡ್ ಇಂದ ತಯಾರು ಮಾಡಿದಂತ ಮ್ಯಾನುವಲ್ ಇದು, ಅವ್ರು ತಂದು ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಮಕ್ಳಿಗೆ ಮಾತ್ರ ಸಿಗುತ್ತೆ ಇದು ಮ್ಯಾನುವಲ್. ಈ ವಸ್ತುಗಳು ಹೊರಗೆ ಸಿಗ್ಬೋದು, ಬಟ್ ಮ್ಯಾನುವಲ್ ಹೊರಗಡೆ ಸಿಗಂಗಿಲ್ಲ.
ಬಟ್ ಇವಾಗ ಇದು ಬಜಾರ್ ಮಾಡುತ್ತೆ ಮೇಡಮ್ ಅದು?
ಬಜಾರ್ ಆನ್ ಮಾಡುತ್ತೆ ಸರ್.
ನೋಡೋಣ, ಸ್ಟಾರ್ಟ್ ಮಾಡಿ.
ಫಸ್ಟಿಗೆ ಇಲ್ಲಿ ಪ್ರೋಗ್ರಾಮ್ ನ ನಾವು ಟೈಪ್ ಮಾಡ್ಕೊಂಡು ಆಮೇಲೆ ಇಲ್ಲಿ ಇದಕ್ಕೆ ಟ್ರಾನ್ಸ್ಪೋರ್ಟ್ ಮಾಡ್ಕೋಬೇಕು ಸರ್. ಟ್ರಾನ್ಸ್ಪೋರ್ಟ್ ಆದ ನಂತರ ಇಲ್ಲಿ ಕನೆಕ್ಷನ್ ಮುಖ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಟ್ರಾನ್ಸ್ಪೋರ್ಟ್ ಮಾಡಿದ ನಂತರ ಇಲ್ಲಿ ಸೌಂಡ್ ಏನಾಗುತ್ತೆ ರೀ, ಪ್ರೊಡ್ಯೂಸ್ ಆಗುತ್ತೆ.
ಬಟ್ ಮೇಡಮ್, ಇದನ್ನೇ ನಾವು ಬಜಾರ್ ಅಂತ ಕರೆಯೋದು.
ಈ ಬಜರ್ ಒಳಗೆ ಸೌಂಡ್ ಪ್ರೊಡ್ಯೂಸ್ ಆಗುತ್ತೆ.
ಎಸ್ ಮೇಡಮ್, ಅದನ್ನ ನಮ್ಮ ಪ್ರೇಕ್ಷಕರು ನೋಡ್ತಾ ಇದ್ದಾರೆ. ಇಲ್ಲಿ ಒಂದ್ ಕೈಲಿ ಆಪರೇಟ್ ಮಾಡಿ ಮೇಡಮ್. ಅಂದ್ರೆ ನಾಳೆ ನಾವು ಹಾರ್ಮೋನಿಯಂ ಬಾರಿಸ್ತೀವಲ್ಲ ಮೇಡಮ್, ಇದೇ ರೀತಿಯಾಗಿ ಅವರು ರೆಡಿ ಮಾಡ್ತಕ್ಕಂಥದ್ದು ಈ ಕ್ಯಾಶೋ ಅಂತ ಕರೀತೀವಿ.
ಇದೇ ರೀತಿನೇ ಇದು ಟ್ರೈ ಸೌಂಡ್ ಅನ್ನ ಇದು with the help of Arduino chip ರೀ. ಈ ಆರ್ಡಿನೋ ಚಿಪ್ ಅಲ್ಲಿ ಪ್ರೋಗ್ರಾಮ್ ಅನ್ನ ಇನ್ಸ್ಟಾಲ್ ಮಾಡಿ ನಾವು ಯಾವ ಕೀಗಳು ಬೇಕಲ್ಲ ಆ ಕೀಗಳನ್ನ ನಾವು ಇಲ್ಲಿ ಪ್ರೋಗ್ರಾಮ್ ಒಳಗ್ ಹಾಕೊಂಡು ಯಾವ ಕೀ ಸೌಂಡ್ ಬೇಕಲ್ಲ ಆ ಸೌಂಡ್ ಅನ್ನ ನಾವು ಆರ್ಡಿನೋ ಚಿಪ್ ಒಳಗ್ ಟ್ರಾನ್ಸ್ಪೋರ್ಟ್ ಮಾಡ್ದೇವೆ ಅಂದ್ರೆ ನಮಗದು ಸೌಂಡ್ ಅದೇ ರೀತಿನೇ ಬರುತ್ತೆ ಸರ್.
Thank you madam. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಮೇಡಮ್ ನಿಮ್ ಜೊತೆಗೆ
ಈ ನಮ್ಮ ಈ ಬಾಸ್ ಟೀಮ್ ಎಲ್ಲ ಇದನ್ನ ಅವರೇ ಓನ್ ಆಗಿ ಪ್ರಿಪೇರ್ ಮಾಡಿದ್ರು ಸರ್. ಈ ವೈರ್ ಕನೆಕ್ಟ್ ಮಾಡೋದಾಗಿರ್ಬೋದು ಮತ್ತು ಈ ಪ್ರೋಗ್ರಾಮ್ ಬರೀದಾಗಿರ್ಬೋದು ಎಲ್ಲಾ ಮಾಡಿದಂತ ನಮ್ಮ ಸ್ಟೂಡೆಂಟ್ಸ್ ಗಳ ಏನ್ ಮಾಡ್ಯಾರ ಕನೆಕ್ಟ್ ಮಾಡ್ಯಾರ ಯೂಸಿಂಗ್ this manual. ಈ ಮ್ಯಾನುವಲ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಹುಡುಗರು ಅವರೇ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ತಮ್ಮ ಓನ್ ಹ್ಯಾಂಡ್, ತಮ್ಮ ಕೈಯಾರೆ ತಾವೇ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಹ್ಯಾಂಡ್ಸ್ ಆನ್ ಆಕ್ಟಿವಿಟಿ ಮಾಡ್ಯಾರ ಸರ್.
ಮೇಡಮ್, ಅವ್ರು ಭಾಗವಹಿಸಿದ ಮಕ್ಕಳ ಹೆಸರು ಏನಾದ್ರು ಹೇಳ್ಬಹುದಾ?
ಕಾರ್ತಿಕ್ ಬಂಗ್ಲಿ, ನಾಗೇಶ್, ಸಂಕೇತ್, ಪ್ರಜ್ವಲ್ ಹಾಗೂ ಇನ್ನುಳಿದ ಮಕ್ಕಳು ಅದಾರ ಸರ್. ಅವರು ತಮ್ಮ ಓನ್ ಆಗಿ ತಾವೇ ಪ್ರಿಪೇರ್ ಮಾಡಾಕ್ತಾರೆ ಸರ್.
Thanks madam. ನಾವು piano ವನ್ನು ಯಾವ ರೀತಿಯಾಗಿ ತಯಾರು ಮಾಡಬೇಕು ಅಂದ್ರೆ ಈ ಕಾರ್ಯಾಗಾರದಲ್ಲಿ, ಎರಡನೇ ದಿನದ ಕಾರ್ಯಾಗಾರದಲ್ಲಿ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಅದನ್ನ ಅನುಭವಿಸಿದ್ದಾರೆ.
ಎರಡನೇ ದಿನದ ಕಾರ್ಯಾಗಾರ ತಾವೇ ತಮ್ಮ ಓನ್ ಕೈಯಾರೆ ತಾವೇ ತಯಾರು ಮಾಡ್ಯಾರ.
ಜೊತೆಗೆ ಅದನ್ನ ಓನ್ ತಯಾರು ಮಾಡಬಹುದು. Thanks madam, ಧನ್ಯವಾದಗಳು.
ಧನ್ಯವಾದಗಳು.